ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ಇವತ್ತು KTM 390 most awaited KTM 390 adventure review ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಬೇಸಿಕಲಿ ಹೌದು, ಸ್ವಲ್ಪ ಲೇಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ, because ಮಾರ್ಕೆಟಲ್ಲಿ ಓಡಲಿ, ಅದಾದಮೇಲೆ ಟೆಸ್ಟ್ ರೈಡ್ ತೊಗೊಳ್ಳೋಣ ಅಂತ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ನಮ್ಮ ಕೆಂಗೇರಿಲಿ 390 ಅಡ್ವೆಂಚರ್ ಇನ್ನೂ ಬಂದೇ ಇರಲಿಲ್ಲ ಇಷ್ಟು ದಿನ ಆದಮೇಲೆ. ಈಗ 250, 390 ಎಲ್ಲನೂ ಟೆಸ್ಟ್ ರೈಡ್ ಕೊಡ್ತಾ ಇದ್ದಾರೆ. ಸೊ ಅದರಿಂದ ಈ ವಿಡಿಯೋಲಿ ನಿಮಗೆ ಕಂಪ್ಲೀಟ್ ಒಂದು ರಿವ್ಯೂ, ಅದಾದಮೇಲೆ ಕಂಪ್ಯಾರಿಸನು ಏನಂದ್ಕೊಬಂದರೆ ಹಿಮಾಲಯನ್ ಓನರು ಅಡ್ವೆಂಚರ್ ಓಡಿಸಿದಾಗ ಏನು ಎಕ್ಸ್ಪೀರಿಯೆನ್ಸ್ ಆಯಿತು, ಸೊ ಏನೇನು ಡಿಫ್ರೆನ್ಸ್ ಇದೆ, ಏನೇನು ಅಡ್ವಾಂಟೇಜ್ ಇದೆ ಹೇಳಿದ್ದೀನಿ ಹಳೆ ವಿಡಿಯೋಲ್ಲೂ. ಬಟ್ ಈ ಸಲ ಟೆಸ್ಟ್ ರೈಡ್ ಮಾಡಿಬಿಟ್ಟೆ ಚೆಕ್ ಮಾಡೋಣ. So let's go to KTM showroom.
Video ಮಾಡ್ತಿರೋ ಉದ್ದೇಶ ಇಷ್ಟೇ, ನಾನೇನು ಗಾಡಿ ಅಪ್ಗ್ರೇಡ್ ಮಾಡಬೇಕು ಅಂತಲ್ಲ. ಬಟ್ ಕೆಲವರು ಒಂದು 30-40 ಸಾವಿರ ರಾಯಲ್ ಎನ್ಫೀಲ್ಡಲ್ಲಿ ಓಡಿಸಿರೋರಿಗೆ, ಆಮೇಲೆ ನನ್ನ ಚಾನಲಲ್ಲೂ ಕೆಲವರು ಪ್ರಶ್ನೆಗಳು ಕೇಳಿದ್ದೀರಾ, ಈಗ ಯಾವ ಗಾಡಿ ತೊಗೋಬೋದು ಬಿಲೋ 4 ಲ್ಯಾಕ್ಸ್ ಅನ್ನೋದು. ಸೊ ನಿಮ್ಗೆ ಗೊತ್ತಿಲ್ಲ ಅಂದರೆ ಎರಡು ವೇರಿಯಂಟ್ ಇದೆ KTM 390ಲಿ. ಒಂದು ಸ್ಟ್ಯಾಂಡರ್ಡು ಅಂದರೆ ಅಡ್ವೆಂಚರ್ ಅಷ್ಟೇ, ಇನ್ನೊಂದು ಅಡ್ವೆಂಚರ್ ಎಕ್ಸ್ ಅಂತ. ಅಡ್ವೆಂಚರ್ ಎಕ್ಸ್ ಅಂದರೆ ಅಲಾಯ್ ವೀಲ್ಸ್ದು. ಈಗ ನಾನು ತೋರಿಸ್ತೀನಿ ನಿಮಗೆ ಅದನ್ನು. ಅಲಾಯ್ ವೀಲ್ಸ್ದು ಇದೆ ಎಲ್ಲ ಕಡೆ, ಬಟ್ ಸ್ಪೋಕ್ ವೀಲ್ಸ್ದಿಲ್ಲ. That is standard ವರ್ಷನು ಎಲ್ಲ ಕಡೆ ಇಟ್ಟಿಲ್ಲ. ಸೊ ಇಲ್ಲೂ ಇರಲ್ಲ ಅಂದ್ಕೋತೀನಿ, ನೋಡೋಣ, ಚೆಕ್ಔಟ್ ಮಾಡೋಣ.
ಸ್ಟಿಕ್ಕರಿಂಗ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಇದು 390X. ಇಲ್ಲೂ ಎಕ್ಸ್ಪೆಕ್ಟ್ ಮಾಡ್ದಂಗೆ ಸ್ಟ್ಯಾಂಡರ್ಡ್ ವೇರಿಯಂಟ್ ಇಲ್ಲ. ಹಾಗೆ ಸ್ನೇಹಿತರೆ, ನಾವು ಹೈಟ್ ಚೆಕ್ ಮಾಡ್ತಾಯಿದ್ವಿ, ಹಿಂದ್ಗಡೆ ಪಿಲಿಯನ್ ಕಂಫರ್ಟ್ ಹೆಂಗಿದೆ ಏನು ಕತೆ ಅನ್ಬೋದು. ಮುಂದ್ಗಡೆ ಫ್ಲ್ಯಾಟ್ ಫುಟ್ ಆರಾಮಾಗಿ ಆಗುತ್ತೆ, 825 ಸೀಟ್ mm ಅಷ್ಟೇ. ಬಟ್ ಪಿಲಿಯನ್ ಕಂಫರ್ಟು ಅಷ್ಟಕ್ಕಷ್ಟೇ. ನನಗೆ ಯಾಕೋ ಹಿಮಾಲಯನಲ್ಲಿ ಕೂತು ಇದ್ರಲ್ಲಿ ಕೂತಾಗ ಹೆವಿ ಒಂಥರ ಅನ್ಕಂಫರ್ಟಬಲ್ ಅನಿಸ್ತು, ಜಾಗನೇ ಇಲ್ಲೋ ಥರ. ಆಮೇಲೆ ಗ್ರ್ಯಾಬ್ ರೈಲ್ ಇದೆಯಲ್ಲ, ಅದು ಒಡೆಯುತ್ತೆ ನಮಗೆ. ಆಮೇಲೆ ಇಲ್ಲಿ ನೋಡಿದ್ರೆ ಟಾಪ್ ಬಾಕ್ಸ್ ಹಾಕೊಳ್ಳೋಕ್ಕಾಗಲ್ಲ, ಅದೊಂದು ಬೇಜಾರು, ಏನೋ ಮಾಡಿಫಿಕೇಷನ್ ಮಾಡ್ಕೋಬೇಕು ಅದಕ್ಕೆ. ಸೊ ಪಕ್ಕಾ ರ್ಯಾಲಿ ಇದ್ರ ಥರ ಇದೆ. ನೀವು ಹಿಮಾಲಯನಲ್ಲೇ ಒಂದು ರ್ಯಾಲಿ ಕಿಟ್ ಬರುತ್ತಲ್ಲ, ವಿತ್ ಸೀಟು ಹಿಂದ್ಗಡೆ ಟಾಪ್ ಬಾಕ್ಸ್ ಹತ್ರ ಒಂದು ಸ್ವಲ್ಪ ಚೇಂಜ್ ಆಗೋ ಥರ, ಸೊ ಆ ಥರನೇ ಇದೆ ಅಂದ್ಕೊಳ್ಳಿ. ಪಕ್ಕಾ ದಕಾರ್ ರ್ಯಾಲಿಗೆ ಮಾಡ್ದಂಗೆ ಇದೆ ಗಾಡಿ. ಪಿಲಿಯನ್ಗಂತೂ ಅಲ್ವೇ ಇಲ್ಲ ಈ ಗಾಡಿ, ಡೈಮೆನ್ಷನ್ ಅಷ್ಟೂ ತುಂಬ ಕಮ್ಮಿ ಇದೆ. ಸೊ ಹಾಗೆ ಪಕ್ಕದಲ್ಲಿ 250 ನಿಂತಿತ್ತು. ಇದಂತೂ ನೋಡಿ ಭಾರಿ ಖುಷಿ ಆಯಿತು. ಏನಕ್ಕೆ ಅಂದರೆ 250ನೇ ತೊಗೋಬೋದು ಗುರು, ಆಲ್ಮೋಸ್ಟ್ ಅಷ್ಟೇ 30 PS ಅಷ್ಟೇ ಪವರ್ ಬರುತ್ತೆ, ಬೆಸ್ಟಲ್ಲೇ ಬೆಸ್ಟು ಅಂದ್ಕೊಳ್ಳಿ. ಸೊ ವರ್ತ್ ಫಾರ್ ಮನಿ. 3.30ಕ್ಕೆ ನಿಮ್ಗೆ ಆನ್ ರೋಡು ವಿತ್ತು ನಿಮಗೆ ಬ್ಯಾಶ್ ಪ್ಲೇಟ್ಸು, ನಿಮಗೆ ಇಂಜಿನ್ ಗಾರ್ಡ್ಸು ಎಲ್ಲ ಬಂದ್ಬಿಡುತ್ತೆ. 250 is the best option. ಆಮೇಲೆ ಆರಾಮಾಗಿ ಮನೋರಬಲು, 144 kg ಇದೆ, 160 kg ಗಾಡಿ ಒಂಚೂರು ವೆಯ್ಟ್ ಇದೆ ಅಂತ ಅನ್ಸಲ್ಲ. 390ಗೆ ಬಜೆಟ್ ಇಲ್ಲದ ಇಲ್ಲ ಅನ್ನೋರು 250ಗೆ ಹೋಗ್ಬೋದು. ತುಂಬ ಖುಷಿ ಆಯ್ತು ನನಗೆ 250 ಪ್ರೈಸಿಂಗ್ ಕೇಳಿ. 3.30 ಅಂದರೆ ಒಂದು ಅಡ್ವೆಂಚರ್ ಬೈಕಿಂಗಲ್ಲಿ ಎಕ್ಸ್ಪಲ್ಸ್ ಬಿಟ್ಟರೆ, I think Xpulse is a better option, but ಅದು ಬಿಟ್ಟರೆ this is good. Highway ಕ್ರೂಸಿಂಗಿಗೂ 140, 142 ಆರಾಮಾಗಿ ಹಿಡಿಯುತ್ತೆ. ಯಾಕಂದ್ರೆ ನಾನು ಡಾಮಿನಾರಿಂದ ಬಂದಿದ್ದೀನಲ್ಲ, 147 ಎಲ್ಲ ಹೋಗ್ತಿತ್ತು, ಅಷ್ಟು ತೂಕ ಇರೋ ಗಾಡಿ. Same engine 250 cc, but ಇದು ಇನ್ನೂ ಪವರ್ ಇದೆ. ಯಾಕೆಂದರೆ because TFT display same 390 ಇದೆ ಡಿಸ್ಪ್ಲೇ, ಏನೂ ಚೇಂಜಸ್ ಇಲ್ಲ.
ಬಟ್ ಇದರಲ್ಲಿ ಒಂದೇ ವೇರಿಯಂಟ್ ಬರೋದು, ಅದು ಎಕ್ಸ್ ವೇರಿಯಂಟು. ಇದರಲ್ಲಿ ಸ್ಪೋಕ್ ವೀಲ್ಸ್ ಎಲ್ಲ ಬರೋಲ್ಲ, ಒಂದೇ ಒಂದು ವೇರಿಯಂಟು. ಇನ್ನು ಡಿಸ್ಪ್ಲೇ, ಕ್ವಿಕ್ ಶಿಫ್ಟರು ಇದೆಲ್ಲ ಸೇಮು. ಬೈ ಡೈರೆಕ್ಷನಲ್ ಕ್ವಿಕ್ ಶಿಫ್ಟರ್ ಬರುತ್ತೆ, ಅದೊಂದು ಖುಷಿಯ ವಿಷಯ. ಇನ್ನು ಫ್ರಂಟ್ ಲುಕ್ಸು, ಸೊ 250, 390 ಹೊಸದು ಅಡ್ವೆಂಚರ್ 2025ದು. ಸೊ ಟಾಲ್ ವಿಂಡ್ ಸ್ಕ್ರೀನ್ ಬರುತ್ತೆ. ಫ್ರಂಟ್ ಲುಕ್ಕು ಗೊತ್ತಿಲ್ಲ ನನಗೆ, ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ನಿಜವಾಗ್ಲೂ ಇಷ್ಟ ಆಯಿತಾ ಫ್ರಂಟ್ ಲುಕ್ಕು, ಅಥವಾ ಹಳೆ ಓನರ್ಸು ನಿಜವಾಗ್ಲೂ ಅಪ್ಡೇಟ್ ಮಾಡೋಕ್ಕೆ ಇಷ್ಟಪಡ್ತೀರಾ ಫ್ರಂಟ್ ಲುಕ್ ಡಿಸೈನ್ನ. ಸೊ 390 ಹಳೆ ಓನರ್ಸು ಅಥವಾ ಫ್ರಂಟ್ ಲುಕ್ಕು ಇಷ್ಟ ಇಷ್ಟ ಇಲ್ಲ ಅನ್ನೋದು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಸೇಮು ನಿಮಗೆ 140 ಸೆಕ್ಷನ್ ಟೈರ್ಸ್ ಬರುತ್ತೆ, 390 ಆಗಲಿ 250 ಆಗಲಿ. ಸೊ ಎರಡರಲ್ಲೂ ಪಿಲನ್ ಕಂಫರ್ಟು ಒಂಚೂರು ಕಾಂಪ್ರಮೈಸ್ ಆಗಬೇಕು, ಬಟ್ ಅಫ್ಕೋರ್ಸ್ ಕ್ರೂಸಿಂಗಿಗೆಲ್ಲ ಚೆನ್ನಾಗಿದೆ 390. ಆಮೇಲೆ ಇನ್ನೊಂದೇನಂದರೆ ಡಿಫ್ರೆನ್ಸೇ ಗೊತ್ತಾಗಲ್ಲ 390 250 ನೋಡಿದ್ರೆ. ಸೊ ಸೇಮ್ ಒಂದೇ ಸೈಜಲ್ಲಿದೆ ಗಾಡಿ. ಸುಮ್ಮನೆ DRL ಅಷ್ಟೇ ಇದು.
ಅಷ್ಟೇ ಅಷ್ಟೇ, ಹೈ ಬೀಮ್ ಲೋ ಬೀಮ್.
ಏನು ಎಕ್ಸ್ಟ್ರಾ?
ಏನು ಏನು ಮಾಡ್ತಾರೆ ಮಾಡಂಗಿಲ್ಲ.
250, 390. But unfortunately test ride ಇಲ್ವಂತೆ, 5 ಗಂಟೆಗೆ ಕ್ಲೋಸ್ ಆಗಿದೆ, ನನಗೂ ಗೊತ್ತಿರಲಿಲ್ಲ. ಸ್ನೇಹಿತರೆ, ನಾನು ಹೇಳಿದ ಕ್ರಾಸ್ ಇದು ಎಕ್ಸ್ ವರ್ಷನ್ ಇದೆ.
Much, much, much later.
Test ride ಒಂದು ಸಿಕ್ಕಲಿಲ್ಲ, ಬಟ್ ಕಂಪ್ಲೀಟಾಗಿ ಪ್ರತಿಯೊಂದು ಡೀಟೇಲಾಗಿ ಚೆಕ್ ಮಾಡಿದೆ. ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, because as you know Royal Enfield ಅವರು ಬಂದರೆ ಅಷ್ಟಕ್ಕಷ್ಟೇ, KTM ಅವರು ರಿಯಾಕ್ಟ್ ಮಾಡೋ ರೀತಿ. So that is fine. ಆಮೇಲೆ ಇನ್ನೊಂದಲ್ಲ, KTMಲ್ಲಿ ಟಿಪಿಕಲ್ ಬಜಾಜ್ ಥರ ಸ್ನೇಹಿತರೆ, ಕಸ್ಟಮರ್ನ ಅಷ್ಟಕ್ಕಷ್ಟೇ ಅನಿಸುತ್ತೆ. ಬಟ್ ರಾಯಲ್ ಎನ್ಫೀಲ್ಡಲ್ಲಿ ಏನೇ ಇರಲಿ, ಹಬ್ಬ ಹರಿದಿನನೋ ಬಂದಿದ್ದ ತಕ್ಷಣ ಅವ್ರ ಗಾಡಿಗಳು ಅಷ್ಟೊಂದಿದೆ, ಬಟ್ ಅವರು ಕಸ್ಟಮರ್ನ ನೋಡ್ಕೊಳ್ಳೋದು ರೀತಿ ಇದೆಯಲ್ಲ, that is really appreciatable. ಹಂಗನ್ಬಿಟ್ಟು ಎಲ್ಲ KTM ಹಿಂಗೆ ಇದೆ ಅಂತಲ್ಲ, ನಾವು ಮೇಕ್ರಿ ಸರ್ಕಲ್ದೆಲ್ಲ ಆ್ಯಕ್ಚುಲಿ ಚೆನ್ನಾಗಿದೆ.
ನಿಮಗೆ ಏನು ಅನಿಸಿರ್ಬೋದು, ರ್ಯಾಲಿ ಎಡಿಷನ್ ಫ್ರಂಟಿಂದ ಲುಕ್ ಅಷ್ಟಕ್ಕಷ್ಟೇ, ಥ್ರೋ ಎಲ್ಲ ಚೆನ್ನಾಗಿದೆ. ಬಟ್ ಹಿಮಾಲಯನ್ನು ಅದನ್ನು ಪಕ್ಕ ಪಕ್ಕ ನಿಲ್ಲಿಸಿ ನೋಡಿದ್ರೆ ಹಿಮಾಲಯನ್ ತುಂಬ ಬಲ್ಕಿಯಾಗಿ ಕಾಣಿಸುತ್ತೆ. ಅದ್ರದ್ದು ಏನು ಗುರು ಪ್ಲಾಸ್ಟಿಕ್ ಬಾಡಿ ಥರ ಅನ್ಸುತ್ತೆ ನನಗೆ ಸೈಡಲ್ಲೆಲ್ಲ. ಇಲ್ಲಿ ಮಾತ್ರ ಟ್ಯಾಂಕ್ ಹತ್ರ ವೀಡಿಯೋಲಿ ನೋಡಿದ್ದೀರಾ ನೀವು, ಮೆಟಲ್ ಟ್ಯಾಂಕ್ ಕೊಟ್ಟಿದ್ದಾನೆ, ಸೈಡಲ್ಲೆಲ್ಲ ಪ್ಲಾಸ್ಟಿಕ್ ಕೊಟ್ಟಿದ್ದಾನೆ. ಆಮೇಲೆ ಇನ್ನೊಂದು ಕಡೆ ಅನಿಸುತ್ತೆ ಈ ನಕಲ್ ಗಾರ್ಡ್ಸ್ ಎಲ್ಲ ಬಂದ್ಬಿಟ್ಟು ಅವ್ರು ಕೊಡಲಿಲ್ಲ ಅಂದರೂ ಪರವಾಗಿರಲಿಲ್ಲ, ಏನಕ್ಕೆ ಕೊಟ್ಬಿಟ್ಟು ಆ ಥರ ಆ ಲೋಕಲ್ ಪ್ಲಾಸ್ಟಿಕ್ದು ಕೊಟ್ಟಿದ್ದಾರೆ ಅಂತಲೇ ನಂಗೆ ಅರ್ಥ ಆಗಲಿಲ್ಲ. ಇನ್ನೊಂದು ಕಡೆ ಅನಿಸುತ್ತೆ ವೆಯ್ಟು ಮ್ಯಾಟ್ರ್ ಆಗುತ್ತಲ್ಲ, ಅದರಿಂದ ಆ ಥರ ಮಾಡಿದ್ದಾರೆ ಅಂತ. ಬಟ್ ನೀವು ರಾಯಲ್ ಎನ್ಫೀಲ್ಡಿಂದ ಏನಾದರೂ ಅದಕ್ಕೆ ಹೋಗ್ತಿದ್ದೀರಾ ಅಂದರೆ ಹೌದು, ಓಡ್ಸೋಕ್ಕೆಲ್ಲ ಚೆನ್ನಾಗಿದೆ, but still this looks massive. ಆಮೇಲೆ that is purely Dakar rally edition ಥರ ಇದೆ ಗಾಡಿ. ನೀವು ಹಿಂದ್ಗಡೆ ತೋರಿಸಿದ್ನಲ್ಲ ನಿಮಗೆ ಟಾಪ್ ರ್ಯಾಕ್ ಮೌಂಟ್ ಮಾಡೋಕ್ಕೆ, ಅದಕ್ಕೆ ಇನ್ನೊಂದು ಏನಾದರೂ ಜುಗಾಡ್ ಮಾಡ್ಕೊ ಲೌಡೆ. ಎಂಥ ಸೂಳೆ ಮಕ್ಳು ಇರ್ತಾರೆ ಅಂದರೆ, ಎಂಥ ಮಗ ನೋಡಿ, ಅಲ್ಲಿ ಬೀಮ್ ಹೊಡೆದ್ಬಿಟ್ಟು ಇಲ್ಲಿ ತನಕ ಬಂದ್ಬಿಟ್ಟು ಸುಮ್ಮನೆ ಬಂದ, ನಾನೆಲ್ಲೋ ಬರಲ್ಲ ಅಂದ್ಕೊಂಡೆ, ತೆಗೆದು ಆಮೇಲೆ ಓವರಾಗಿ ಬರ್ತಾವನೆ. ಮೆಡಿಸಿನ್ ಎತ್ಕೊಂಡು ಹೋಗ್ತೀರಾ ಗಾಡಿ ಗುರು, ಓಡಿಸೋ ರೀತಿನ ಅದು, ಅದು ಒನ್ ವೇಲಿ. ಸೊ ನಾನು ಹಳೆ ವಿಡಿಯೋಲು ಹೇಳಿದ್ದೆ, design wise I didn't like, dimension wise this is better. ಆದರೆ ಎಲ್ಲದಕ್ಕಿಂತ ಹೆಚ್ಚು ನೀವು ಶಾರ್ಟ್ ಇದ್ದು ನೀವೇನಾದರೂ ಆರಾಮಾಗಿ ಮನೋವರ್ ಮಾಡಬೇಕು ಸಿಟೀಲಿ ಅಂತ ಅಂದರೆ. ಆಮೇಲೆ ಇನ್ನೊಂದು ಅನಿಸುತ್ತೆ, ಸಿಟೀಲಿ ಓಡ್ಸಂಗಿದ್ರೆ ಗುರು ನೀನೇನು ಗುರು 390 ತೊಗೋತೀಯಾ ಅಲ್ವಾ? ಕೆಲವ್ರು ಅದೇ ಅಂತಾರೆ, ಗಾಡಿ ವೆಯ್ಟ್ ಇದೆ ಹಂಗೆ ಹಿಂಗೆ ಅಂತ ರಾಯಲ್ ಎನ್ಫೀಲ್ಡ್ಗೆ. ನೋಡಿ ಈ ಗಾಡಿ ವೆಯ್ಟ್ ಇದೆ, ಬಟ್ ಅಷ್ಟೇ ಸ್ಟೇಬಲ್ ಆಗಿ ಹೋಗುತ್ತೆ. ನೀವು ತುಂಬ ಲೈಟಾಗಿರೋ ಗಾಡಿ ತೊಗೊಂಬಿಟ್ಟು ಸ್ಟೆಬಿಲಿಟಿ ಇಲ್ಲ ಅಂತ ಕಂಪ್ಲೇಂಟ್ ಮಾಡೋಕ್ಕಿಂತ ಸ್ಟೇಬಲ್ ಆಗಿರೋ ಗಾಡಿ ತೊಗೊಳೋದು ಬೆಟ್ರು. ಆಮೇಲೆ ನೀವು ಏನೇ ದುಡ್ಡು ಕೊಡ್ತಿದ್ರ ಅಂದರೂ the strong build quality, okay. ಇದ್ರ ಸ್ವಿಚ್ಚಸ್ಸು ಪ್ರತಿಯೊಂದೂ ಆಗಲಿ ನನಗನ್ಸಿದ್ದು ಪರ್ಸ್ನಲಾಗಿ this has better. Maybe top ಸ್ಪೀಡೆಲ್ಲ ಜಾಸ್ತಿ ಹೋಗುತ್ತೆ, ಲೈಟರ್ ಇದೆ. ನೀವು ಶಾರ್ಟ್ ಹೈಟ್ ಇದ್ರೂ 825 ಒಂದಿದೆ. ಅಂದರೆ ಈಗ ನಾವು ನೋಡಿದ ಮಾಡಲು ಬಂದ್ಬಿಟ್ಟು 825 ಸೀಟ್ ಹೈಟು ಪರ್ಫೆಕ್ಟಾಗಿದೆ ಶಾರ್ಟ್ ರೈಡರ್ಸ್ಗೆ. ಲಾಂಗ್ ಟೂರಿಂಗಿಗೆಲ್ಲ ಇದು ಬೆಟರ್ ಅನಿಸುತ್ತೆ ಸ್ಟೆಬಿಲಿಟಿ ವೈಸ್. ಸೊ ಆಮೇಲೆ ಪ್ರೈಸಿಂಗ್ ಬಗ್ಗೆ ಹೇಳ್ಬಿಡ್ತೀನಿ. ಪ್ರೈಸಿಂಗ್ ಬಂದ್ಬಿಟ್ಟು ಕರೆಕ್ಟಾಗಿ ಕಾಂಪಿಟೇಷನ್ಗೂ ಅಷ್ಟೇ ಇಟ್ಟಿದ್ದಾನೆ, 385 ನಮ್ಮ ಎಕ್ಸ್ಗೆ, ಅಡ್ವೆಂಚರ್ ಎಕ್ಸ್ಗೆ. ಇನ್ನು ನೀವು ಅಡ್ವೆಂಚರ್ಗೆ ಹೋಗ್ತೀರಾ, ಸ್ಟ್ಯಾಂಡರ್ಡ್ ವರ್ಷನ್ಗೆ ಹೋಗ್ತೀರಾ ಅಂದರೆ ತುಂಬ ಜಾಸ್ತಿ ಆಗೋದು ಗುರು. ನನಗೆ ಯಾಕೋ ಅದು ಪ್ರೈಸಿಂಗೇ ವರ್ತ್ ಅನಿಸ್ಲಿಲ್ಲ.
ಚಿಲ್ಲರೆ ಅಂದರೆ ನಿಮಗೆ 4 ಲಕ್ಷ, 1 ಲಕ್ಷ ಜಾಸ್ತಿ, 3.85. ಅದಕ್ಕೆ ಇನ್ನೊಂದಕ್ಕೆ 4.50 60 ಆಗ್ಬಿಡುತ್ತೆ. 1 ಲಕ್ಷ ಅಂತ ಹೇಳಿದ್ರು difference. So you can imagine, ಅಷ್ಟು ಪ್ರೈಸ್ ಕೊಟ್ಟು ಏನು ಸಿಗ್ತಿದೆ ಅಂದರೆ ನಿಮಗೆ ಕ್ರೂಸ್ ಕಂಟ್ರೋಲ್ ಸಿಗ್ತಾ ಇದೆ. ಇದರಲ್ಲೂ ಅಡ್ವೆಂಚರಲ್ಲೂ ನಿಮಗೆ, ಅಡ್ವೆಂಚರ್ ಎಕ್ಸರಲ್ಲೂ ನಿಮಗೆ ಕ್ವಿಕ್ ಶಿಫ್ಟರ್ ಸಿಗ್ತಾ ಇದೆ. ಬಟ್ ಕ್ರಾಲಿಂಗ್ ಫೀಚರ್ ಆಗಲಿ, ಕ್ರೂಸ್ ಕಂಟ್ರೋಲ್ ಆಗಲಿ, ಆಮೇಲೆ 21 inch spoke wheel tubeless ಅದೆಲ್ಲ ಸಿಗ್ತಾ ಇಲ್ಲ. ಇದಿಷ್ಟಕ್ಕೆ ನಿಮಗೆ ಅದರಲ್ಲಿ ನಿಮಗೆ 1 ಲಕ್ಷ ಜಾಸ್ತಿ ಅಂದ್ಕೊಳ್ಳಿ. ನನ್ನ ಕೇಳಿದ್ರೆ ಅಲಾಯ್ ವೀಲ್ಸು ಚೆನ್ನಾಗಿದೆ. ನೀವೇನಾದ್ರು ಪಕ್ಕ ಆಫ್ ರೋಡಿಂಗ್ ಮಾಡ್ತೀರಾ, ಇದ್ರ ಬಗ್ಗೆ ಗೊತ್ತಿದೆ, ಆಫ್ ರೋಡಿಂಗ್ ತುಂಬ ಇಂಟ್ರೆಸ್ಟ್ ಇದೆ ಅಂತ ಅಂದರೆ you can go for it. ಇಷ್ಟು ಇದ್ರ ಮಧ್ಯೆ ನನಗನ್ಸೋದು, if you have budget concerns, go with Xpulse 210. Xpulse 210 ಗಾಡಿ, ಈಗ ಬಂದಿರುವಂಥ ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್ ಇರುವಂಥ ಗಾಡಿ, ವರ್ತ್ ಬೈಯಿಂಗು ಅಂತ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ನಾನು ಅದನ್ನು ರಿವ್ಯೂ ಮಾಡ್ತೀನಿ. ಅಡ್ವೆಂಚರ್ ಟೂರಿಂಗ್ ಕ್ಯಾಟಗರಿಗೆ KTM 390 ಬರುತ್ತೆ. ಇನ್ನು 210 ಎಕ್ಸ್ಪಲ್ಸ್ ಎಲ್ಲ ಬಂದ್ಬಿಟ್ಟು ಪಕ್ಕಾ ಆಫ್ ರೋಡರ್ ಕ್ಯಾಟಗರಿಗೆ ಬರುತ್ತೆ. ಹೈವೇ ಕ್ರೂಸಿಂಗ್ ಅಷ್ಟಕ್ಕಷ್ಟೇ. ಬಟ್ ಈಗ 210ರಲ್ಲಿ ಒಂದು ಅಡ್ವಾಂಟೇಜ್ ಏನಂದರೆ ನಿಮಗೆ ಅದೂ 136, ನಮ್ಮ ಆದಿಯವ್ರು ಹೊಡೆದಿರೋ ಪ್ರಕಾರ 136 ಆರಾಮಾಗಿ ರೀಚ್ ಆಗುತ್ತೆ. ಸೊ it means highway ಕ್ರೂಸಿಂಗಲ್ಲೂ okay, fine ಅಂತ ಹೇಳ್ಬೋದು. ಇಷ್ಟ ಸ್ನೇಹಿತರೆ, ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ KTM lovers ಇದ್ದರೆ ದಯವಿಟ್ಟು ಇದರಲ್ಲಿ ಅಫೆಂಡ್ ಆಗಕ್ಕೆ ಹೋಗಬೇಡಿ. ರಾಯಲ್ ಎನ್ಫೀಲ್ಡಲ್ಲೂ ಇದ್ರೂ ನಮ್ಮದೇ ಗ್ರೇಟ್ ಅಂತ ಬೈಕೊಂಡು ಸುಮ್ಮನೆ ಇದ್ಬಿಡಿ. ಏನಕ್ಕೆ ಅಂದರೆ ಅಷ್ಟು ನಾಲ್ಕು ಚಿಲ್ಲರೆ ಕೊಟ್ಬಿಟ್ಟು ತಗೊಳ್ಳೋ ಅಂತ, ಅಪ್ಗ್ರೇಡ್ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ ನನಗೆ. ನೀವೇನಾದರೂ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಮೇ ಬಿ ಇದರಲ್ಲೇ 650, 700 cc ಬರ್ತಾ ಇದೆ ಹಿಮಾಲಯನಲ್ಲಿ, 750 cc, ಅದನ್ನು ನೋಡ್ಬೋದು. I don't know pricing ಎಷ್ಟಿಡ್ತಾರೆ ಅಂತ, ಅದ್ರ ಬಗ್ಗೆ ಎಲ್ಲ ನಾನು ಈಗಲೇ ಕಮೆಂಟ್ ಮಾಡೋಕೆ ಹೋಗಲ್ಲ. ವೆಯ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಸಿಗೋಣ. Signing off from Motors Suddi. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. See you another video. Take care, bye.